ಪಾಕಿಸ್ತಾನ್ ಜಿಂದಾಬಾದ್ ಎದುರು ಘೋಷಣೆ ಕೂಗಿದವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ಜಿಲ್ಲಾ ಜನಪರ ಹೋರಾಟ ವೇದಿಕೆಯು ಕುಮಟಾ ಪಟ್ಟಣದ ಮಿನಿ ವಿಧಾನಸೌಧದ ಎದುರು ಪ್ರತಿಭಟನೆ ನಡೆಸಿ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಕುಮಟಾ ಪಟ್ಟಣದ ಮಿನಿ ವಿಧಾನಸೌಧದ ಎದುರು ಶಾಸಕ ದಿನಕರ್ ಶೆಟ್ಟಿ ಅವರ ಜೊತೆಗೂಡಿದ ಜನಪರ ಹೋರಾಟ ವೇದಿಕೆಯ ಕಾರ್ಯಕರ್ತರು ಕಾಂಗ್ರೆಸ್ ಸರ್ಕಾರದ ನಿರ್ಲಕ್ಷ್ಯ ಧೋರಣೆ ವಿರುದ್ಧ ಆಕ್ರೋಶ ಹೊರಹಾಕಿದರು. ರಾಜ್ಯಸಭಾ ಚುನಾವಣೆಯಲ್ಲಿ ಜಯ ಗಳಿಸಿದ ಕಾಂಗ್ರೆಸ್ ಅಭ್ಯರ್ಥಿ ನಾಸಿರ್ ಹುಸೇನ್ ಅವರ ಹಿಂಬಾಲಕರು ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಎಂದು ಘೋಷಣೆ ಕೂಗುವ ಮೂಲಕ ದೇಶದ್ರೋಹಿ ಕೃತ್ಯ ಎಸಗಿದ್ದಾರೆ. ರಾಜ್ಯ ಸರ್ಕಾರ ತಪ್ಪಿತಸ್ಥರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಬೇಕು. ನಮ್ಮ ವೈರಿ ದೇಶದ ಪರವಾಗಿ ಘೋಷಣೆ ಕೂಗಿದ ನೀಚ ಮನಸ್ಥಿತಿಯವರನ್ನು ಕೂಡಲೇ ಬಂಧಿಸಬೇಕು. ಅವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷ ಎಂಜಿ ಭಟ್ ಆಗ್ರಹಿಸಿದರು.
ನಾಸಿರ್ ಹುಸೇನ್ ಅವರ ಗೆಲುವಿಗೆ ಬಂದಂತಹ ಅವರ ಅನುಯಾಯಿಗಳು ಜೋಶ್ನಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಹೇಳುವಂತಹ ಹೇಳಿಕೆಯನ್ನ, ಘೋಷಣೆಯನ್ನ ಕೂಗಿದ್ದಾರೆ. ಇದೆಲ್ಲ ನಮಗೆ ಟಿವಿಯಲ್ಲಿ, ವಿಡಿಯೋದಲ್ಲೆಲ್ಲ ನೋಡಿದ್ದೇವೆ. ಆದರೆ ನಮ್ಮದೇ ನೆಲದಲ್ಲಿ ನಿಂತುಕೊಂಡು, ನಮ್ಮ ಭಾರತದ ಗಾಳಿಯನ್ನ ಸೇವಿಸಿ, ನಮ್ಮದೇ ನೆಲದಲ್ಲಿ ನಿಂತುಕೊಂಡು, ನಮ್ಮದೇ ಅನ್ನವನ್ನು ತಿಂದು ನಮ್ಮ ದೇಶಕ್ಕೆ ದ್ರೋಹ ಬಗೆಯುವಂತ ಕೆಲಸ ಇದೆ. ಯಾಕೆಂದ್ರೆ ವೈರಿ ದೇಶವಾದಂತಹ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಕೂಗ್ತಾರೆ ಅಂತ ಹೇಳಿದ್ರೆ ಅವರ ಮನಸ್ಥಿತಿ ಎಲ್ಲಿಗೆ ಬಂದಿದೆ ಅಂತ ನಾವು ನೋಡಬೇಕಾಗಿದೆ. ಹಾಗಾಗಿ ಅವರನ್ನ ಇದುವರೆಗೂ ಬಂಧಿಸಲಾಗಿಲ್ಲ. ತಕ್ಷಣ ಅವರನ್ನ ಬಂಧಿಸಬೇಕು ಮತ್ತು ಅವರಿಗೆ ಸೂಕ್ತವಾದಂತಹ ಶಿಕ್ಷೆಯನ್ನು ಕೊಡಿಸಬೇಕು. ಯಾಕಂದ್ರೆ ಒಂದು ದೇಶದ ದ್ರೋಹದ ಕೆಲಸ ಮಾಡೋದು ಸಣ್ಣ ಅಪರಾಧ ಅಲ್ಲ ಅದು. ನಮ್ಮೆಲ್ಲರ ಪ್ರಕಾರ ಹೇಳಬೇಕು ಅಂತಂದ್ರೆ ದೇಶದ್ರೋಹ ಮಾಡಿದವರಿಗೆ ಗಲ್ಲಿಗೇರಿಸಬೇಕು ಅಂತ ಒಂದು ಆಗ್ರಹವನ್ನು ನಾವು ಮಾಡ್ತಾ ಇದ್ದೇವೆ. ಇವತ್ತವರೆಗೂ ಕಾಂಗ್ರೆಸ್ ಸರ್ಕಾರ ಏನ್ ಮಾಡ್ತಾ ಇದೆ ಅಂತಂದ್ರೆ ಅಂತವರನ್ನ ರಕ್ಷಣೆ ಮಾಡ್ತಾ ಇದೆ, ಅವರಿಗೆ ಪ್ರೊಟೆಕ್ಷನ್ ಕೊಡ್ತಾ ಇದೆ, ಅವರನ್ನು ಬಂಧಿಸುವಲ್ಲಿ ವಿಫಲ ಆಗಿದೆ. ತಕ್ಷಣ ಅವರನ್ನ ಬಂಧಿಸಬೇಕು, ಅವರಿಗೆ ಸೂಕ್ತವಾದ ಶಿಕ್ಷೆಯನ್ನು ಕೊಡಿಸಬೇಕು ಅನ್ನುವಂಥದ್ದನ್ನ ನಮ್ಮೆಲ್ಲರ ಕುಮಟಾದ ನಾಗರಿಕರ ಪರವಾಗಿ ನಾವೆಲ್ಲ ವಿನಂತಿ ಮಾಡ್ಕೋತಾ ಇದ್ದೇವೆ.
ಜನಪರ ಹೋರಾಟ ವೇದಿಕೆಯ ಜಿಲ್ಲಾಧ್ಯಕ್ಷ ಹೇಮಂತ್ ಕುಮಾರ್ ಗಾಂವ್ಕರ್ ಮಾತನಾಡಿ, ನಮ್ಮ ದೇಶದ ನೀರು ಗಾಳಿಯನ್ನು ನಮ್ಮ ದೇಶದ ವೈರಿ ದೇಶವಾದ ಪಾಕಿಸ್ತಾನಕ್ಕೆ ನಮ್ಮ ನೆಲದಲ್ಲಿಯೇ ನಿಂತು ಜಿಂದಾಬಾದ್ ಎಂದು ಕೂಗುವುದನ್ನು ದೇಶದ್ರೋಹದ ಕೆಲಸ ಎಂದು ಪರಿಗಣಿಸಿ ಅವರ ವಿರುದ್ಧ ತಕ್ಷಣ ಕೇಸ್ ದಾಖಲಿಸಿ ಅವರನ್ನು ಬಂಧಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಇದುವರೆಗೂ ತಪ್ಪಿತಸ್ಥರನ್ನು ಬಂಧಿಸದೇ ಇರುವುದು ಗಮನಿಸಿದರೆ ರಾಜ್ಯ ಸರ್ಕಾರ ಶಾಮೀಲಾತಿಯ ಬಗ್ಗೆ ಶಂಕೆ ಮೂಡುವಂತಾಗುತ್ತದೆ. ಇಂತಹ ದೇಶದ್ರೋಹದ ಹೇಳಿಕೆಗಳಿಂದ ಸಮಾಜದಲ್ಲಿ ಅಶಾಂತಿಯ ವಾತಾವರಣ ನಿರ್ಮಾಣವಾದಲ್ಲಿ ಸಮಾಜಕ್ಕೆ ಮಾರಕವಾಗಲಿದೆ. ಯಾವುದೇ ಭಾರತೀಯನು ಕೂಡ ಇಂಥ ದೇಶದ್ರೋಹದ ಹೇಳಿಕೆಯನ್ನು ಸಹಿಸಲು ಸಾಧ್ಯವೇ ಇಲ್ಲ. ನಮ್ಮ ತಾಯ್ನಾಡಿಗಾಗಿ ಯಾವ ತ್ಯಾಗಕ್ಕೂ ಸಿದ್ಧವಿರುವ ಪ್ರಜೆಗಳನ್ನು ಹೊಂದಿರುವ ದೇಶ ನಮ್ಮದು. ಆದರೆ ನಾವು ಸುಮ್ಮನಿದ್ದೇವೆಂದರೆ ಅದು ನಮ್ಮ ಹೇಡಿತನವಲ್ಲ. ನಮ್ಮ ತಾಳ್ಮೆಯನ್ನ ಕೆಣಕಬೇಡಿ. ಇಂತಹ ಘಟನೆಯನ್ನು ನೋಡಿದ್ರೆ ನಮ್ಮ ಆಡಳಿತ ವ್ಯವಸ್ಥೆ ಎಷ್ಟು ಹದಗೆಟ್ಟಿದೆ ಎಂಬುದು ಎಲ್ಲರಿಗೂ ತಿಳಿಯುತ್ತದೆ. ದೇಶದ್ರೋಹಿ ಘೋಷಣೆ ಕೂಗಿದವರನ್ನು ಬಂಧಿಸಿ ಶಿಕ್ಷಿಸಬೇಕು. ಇಲ್ಲವಾದಲ್ಲಿ ಮುಂದಿನ ಹೋರಾಟಕ್ಕೆ ನಾವೆಲ್ಲ ಅಡಿಯಾಗುತ್ತೇವೆಂದು ಎಚ್ಚರಿಸಿದರು. ಮನವಿಯನ್ನು ತಹಶೀಲ್ದಾರ್ ಸತೀಶ್ ಗೌಡ ಅವರ ಮೂಲಕ ರಾಜ್ಯಪಾಲರಿಗೆ ರವಾನಿಸಲಾಯಿತು. ಪ್ರತಿಭಟನೆಯಲ್ಲಿ ಶಾಸಕ ದಿನಕರ್ ಶೆಟ್ಟಿ, ಪ್ರಮುಖರಾದ ರಾಮದಾಸ್ ಗುದಗಿ, RN Hegde, Aditya Shet, Gaju Pai, Prajwal Naik, MN Bhat, Karthik Bhat, Suresh Harikanth, Chidanand Lakkumane, Gopal Shetty, Jaya Shet, Bhaskar Harikanth, Ritesh, Tulasugowda, Sannagowda, Uday Bhat, Mohan Moodangi, Ramachandra, Manju, Eshwar, Nagesh, Mahantesh ಹಾಗೂ ಇತರರು ಇದ್ದರು. Canara Plus News, Kumta.